ರೈತರ ಮಂಡ ಭಾಳ ಕಟ್ರಿ. ಯಾಕೆ ಹೇಳ್ರಿ, ಏನು ಪ್ಲಾಟ್ ನೋಡಿದ್ರಲ್ಲ, ಟೊಮೆಟೊ ಪ್ಲಾಟ್ ಇದ್ರಿ, ಅದು ಪೂರಾ ಎಲ್ಲ ಹೋಯ್ತ್ರಿ. ಅಂದ್ರೂ ಮತ್ತೆ ಈಚೆ ಕಡೆ ಟೊಮೆಟೊ ಪ್ಲಾಟ್ ಮಾಡಿದಾರೆ. 30 ಗುಂಟೆ ಟೊಮೆಟೊದಾಗ 16 ಲಕ್ಷ ರೂಪಾಯಿ ರೊಕ್ಕ ಮಾಡಿರಿ. ನಂದಿಗುಡಿಯಿಂದ ಬರ್ಕದಿತ್ತು ರೀ, ಫುಲ್ ಜೋರ್ಲೆ ಮಳಿ ಚಾಲೂ ಆಯ್ತು. ಜೈ ಶ್ರೀರಾಮ್ ಎಲ್ಲರಿಗೂ. ನಮ್ಮ ದಾದಾ ಇದ್ದಿದ್ರ ಟೊಮೆಟೊ, ಹಿಲಿಕಾಯಿ ಮತ್ತು ಮೆಣಸಿಕಾಯಿ ಎಲ್ಲ ಫಾರ್ಮಿಂಗ್ ಮಾಡಿದಾರೆ ರೀ. ಎಲ್ಲ ಮಾಳ್ವೆ ಹಚ್ಚಿದಾರೆ ರೀ ಹೊಲದಾಗ. ಇವತ್ತು ಅದ್ರಾಗ ಇಲ್ದಿದ್ರ ಮೆಣಸಿಕಾಯಿ ಮತ್ತು ಹಿಲಿಕಾಯಿ ಎಲ್ಕ ಬೈಂದವ್ರಿ, ಕಡಿಯೋಂಗೆ ಬೈಂದವ್ರಿ. ಅದಕ್ಕೆ ಇವತ್ತು ಹೀಲಿಕಾಯಿ ಮತ್ತು ಮೆಣಸಿಕಾಯಿ ಕಡಿಯೈತ್ರಿ. ಇವಾಗ ಟೈಮ್ ಅಲ್ತ ಬೆಳಿಗ್ಗೆ 8 ಗಂಟೆ ಆಗೈತ್ರಿ. ಇನ್ನೊಂದು ಸ್ವಲ್ಪ ನಾನು ವಿಡಿಯೋ ಎಡಿಟಿಂಗ್ ಎಲ್ಲ ಓದೈತಿ, ಒಂದು 10 ನಿಮಿಷ ಉಳಿತೈತ್ರಿ. ತಮ್ನೇಲ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡೋದೈತಿ. ಅಷ್ಟು ವಿಡಿಯೋ ಅಪ್ಲೋಡ್ ಮಾಡ್ರತ್ತ. ಅಪ್ಲೋಡ್ ಮಾಡಿ ಇವತ್ತು ಮಮ್ಮಿ ನಾಷ್ಟಾಗ ಮಸ್ತ್ ಮಿಸಾಲ್ ಮಾಡಿದಾರೆ ರೀ. ನಿನ್ನೆ ಹೇಳಿಲ್ಲ ಲಾಸ್ಟ್ ವಿಡಿಯೋದಾಗ ಮಿಸಾಲ್ ಮಾಡಿದಾರೆ ರೀ. ಮಿಸಾಲ್ ತಿನ್ನೋಣ್ರಿ. ಅದಾಗನ ಅದಷ್ಟೇ ತಮ್ನೇಲ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿ ಇನ್ಸ್ಟಾಗ್ರಾಮದ ವಿಡಿಯೋ ಅಪ್ಲೋಡ್ ಮಾಡ್ರಿ. ಈ ಯೂಟ್ಯೂಬ್ದು ವಿಡಿಯೋ ಅಪ್ಲೋಡ್ ಮಾಡ್ಯಾನ್ರಿ ಆಲ್ರೆಡಿ. ಇನ್ನು ಇನ್ಸ್ಟಾಗ್ರಾಮ್ದಾಗ ಅಪ್ಲೋಡ್ ಮಾಡ್ರಿ. ಅಪ್ಲೋಡ್ ಮಾಡಿ ಹೊಲಕ್ಕೆ ಹೋಗ್ರಿ ಅತ್ತ. ಬರ್ತರು ಅಂದ್ರೆ ಅನ್ನಗಳ್ರಿ ಕಾಯಿಪಲ್ಲೆ ತೆಗಿ ಚಾಲು ಮಾಡಿರಿ. ನಂಗೆ ಬರಕ್ಕೆ ಸ್ವಲ್ಪ ಲೇಟ್ ಐತ್ರಿ. ಯಾಕಂದ್ರೆ ಸ್ವಲ್ಪ ಒಬ್ಬರು ಅನ್ನಗಳು ಬಂದಿರಿ ಮನಿಗೆ ಭೇಟಿಯಾಕ. ಒಂದು ಅವ್ರದ್ದು ಏನೋ ಪ್ರಾಬ್ಲಮ್ ಆಗಿತ್ತತ್ರಿ. ಅವ್ರು ಭೀ ರೈತರ್ದಾರ ರೀ. ಅವ್ರ ಮಮ್ಮಿಗೆ ಏನೋ ಪ್ರಾಬ್ಲಮ್ ಆಗಿತ್ತು, ಮೆಡಿಕಲ್ ಇದನ್ನು ಹಾಸ್ಪಿಟಲ್ ಏನೋ ಪ್ರಾಬ್ಲಮ್ ಆಗಿ ಸ್ವಲ್ಪ ಅಷ್ಟು ಇನ್ಸ್ಟಾಗ್ರಾಮ್ದಾಗ ವಿಡಿಯೋದಾಗ ಮತ್ತು ಸ್ಟೋರಿದಾಗ ಮೆನ್ಷನ್ ಮಾಡೋದತ್ರಿ ಅವ್ರನ್ನ. ಅದಕ್ಕೆ ಅದೆಲ್ಲ ಸ್ವಲ್ಪ ಪ್ಲ್ಯಾನ್ ಮಾಡಿ ಇಲ್ಲಿ ಹೊಲಕ್ಕೆ ಬರ್ಕ 10 ಗಂಟೆ ಐತ್ರಿ. 10 ಗಂಟೆ ಬರ್ತ್ರ ಅಂದ್ರೆ ದಾದಾಗಳು ಇಲ್ಕ ಟೊಮೆಟೊ ತೆಗಿಯೋದ್ರಿ, ಟೊಮೆಟೊ ತೆಗದಾರ್ರಿ. ಮತ್ತು ಇಲ್ಕರಿ ಇಲ್ಲಿ ಏನಾಯ್ತು ಹೀಲಿಕಾಯಿ ಎಲ್ಲ ತೆಗಿಯೋದ್ರಿ, ಹೀಲಿಕಾಯಿ ಬಿ ಎಲ್ಲ ತೆಗದಾರ್ರಿ. ಬರಕ್ಕೆ ಸ್ವಲ್ಪ ಲೇಟ್ ಐತ್ರಿ. ಇಲ್ಲಾಂದ್ರೆ ಬಂದ ಕೂಡಲೇ ಏನಾಯ್ತು ಈ ಹೀಲಿಕಾಯಿ ಎಲ್ಲ ತೆಗಿತೀರಿ. ಆದ್ರೆ ನಂಗೆ ಏನೈತೆ ಅಂದ್ರೆ ಜರನೇ ಉಳ್ದೈತ್ರಿ ತೆಗಿಯೋದ. ಅದಕ್ಕೆ ನಾ ಬರಬಾರ ಇನ್ಸ್ಟಾಗ್ರಾಮ್ ಕಷ್ಟು ವಿಡಿಯೋ ಮಾಡ್ಕೊಂಡ್ರಿ. ಇನ್ಸ್ಟಾಗ್ರಾಮ್ ಕೊಟ್ಟು ಒಂದು ತಾಸಿನ ಕೆಲಸ ಇದ್ರೆ ಅದು ಮಾಡ್ಕೊಂಡ್ರಿ. ಅದಾದ ಕೂಡಲೇ ಅಂದ್ರೆ ಕೆಲಸ ಎಲ್ಲ ಮುಗೀತು. ಈಗ ಇಲ್ದಿದ್ರೆ ಇವೆಲ್ಲ ತೂಕ ಮಾಡಿ ಇದನ್ನ ಮಾಡಿದ್ರಿ. ಎಲ್ಲ ಬ್ಯಾಗ್ದಾಗ ಹಾಕಿ 15 15 ಕಿಲೋದು ಬ್ಯಾಗ್ಗಳು ಮಾಡಿದ್ವಿ ರೀ. ಬ್ಯಾಗ್ಗಳು ಮಾಡಿ ನಾವು ಪ್ಯಾಕ್ ಮಾಡ್ತೇನೆ ರೀ. ಅದು ಪ್ಯಾಕ್ ಮಾಡಿ ನಮ್ಮ ಪಪ್ಪ ಎಲ್ಕರಿ ಕತ್ತ ತೊಗೊಂಬಂದಾರ್ರಿ. ಕಾಗವಾಡ ಕತ್ತ ತರ್ಕ ಹೋಗಿರಿ, ಕತ್ತ ತೊಗೊಂಬಂದಾರ್ರಿ. ಅಲ್ಲಿ ಇಲ್ಲೇ ನಮ್ದು ಹೊಲ ಬಿ ಇಲ್ಲೇ ಐತ್ರಲ್ಲ, ಇದು ತೋರ್ಸ್ತಾನೆ ನಿಮ್ಗೆ. ಇಲ್ಲೇ ಐತ್ರಿ ಹೊಲ ಬಿ. ಕಡೆ ಇಲ್ಲಿ ಮುಂದೆ ಶೇಡ್ ಐತ್ರಿ, ಅಲ್ಲಿ ಐತ್ರಿ. ಅಲ್ಲಿದ್ರೆ ಕತ್ತ ತೊಗೊಂಬಂದಾರ್ರಿ. ಕತ್ತ ಇಳ್ಸ್ಕೊಂಡ್ರತ, ಕತ್ತ ಇಳಿಸಿ ಮನಿಗೆ ಹೊಂಟ್ರತ. ಇವತ್ತು ಮತ್ತೆ ಏನಾರ ಬೇರೆ ಪ್ಲ್ಯಾನ್ ಮಾಡ್ಬೇಕ್ರಿ. ಇದ ಮಾಡತ್ತನ್ರಿ ಫುಲ್ ಡೇ. ಅದ್ರ ಅವ್ರು ಹರಿಯವ್ ತನ್ನ ಬಂದ್ರನ್ನ ಸ್ವಲ್ಪ ಎಲ್ಲ ಬೇಡಾಸಿದ್ರಿ ಡೇ ಎಲ್ಲ ಏನೇನು ಪ್ಲ್ಯಾನಿಂಗ್ ಇದ್ದು ನೋಡ್ರಿ ಅವೆಲ್ಲ ಹೋದ್ರಿ. ಅದಕ್ಕೆ ಇನ್ನು ಮನೆ ಹೋಗಿ ಏನ್ರ ನಂದಿಕುರಳಿ ಹೋಗ್ರಿ ಅತ್ತ. ನಂದಿಕುರಳಿ ಒಂದು ವಿಡಿಯೋ ಉಳ್ದಿತ್ರಲ್ಲ, ಭಾಳ ಜನ ಕೇಳತ್ರಿ, ಅಲ್ಲೇ ಶೋ ಬರ್ರಿ ಇವತ್ತು. ರೈತರ ಮಂಡ ಭಾಳ ಕಟ್ರಿ. ಯಾಕೆ ಹೇಳ್ರಿ, ನಮ್ಮ ದಾದಾ ಇಲ್ದಿದ್ರೆ ರೀ ಟೊಮೆಟೊ ಏನು ಪ್ಲಾಟ್ ನೋಡಿದ್ರಲ್ಲ, ಟೊಮೆಟೊ ಪ್ಲಾಟ್ ಇದ್ರಿ, ಅದು ಪೂರಾ ಎಲ್ಲ ಹೋಯ್ತ್ರಿ. ಅಂದ್ರೂ ಮತ್ತೆ ಈಚೆ ಕಡೆ ಟೊಮೆಟೊ ಪ್ಲಾಟ್ ಮಾಡಿದಾರೆ. ಇದು ನೋಡ್ರಿ, ಏನು ನೋಡ್ತಿರ್ಲಿ ಟೊಮೆಟೊ ಪ್ಲಾಟ್ ಐತ್ರಿ, ಅದೆಲ್ಲ ಪೂರಾ ಹೋಯ್ತ್ರಿ. ರೋಗ ಐತ್ರಿ, ಸ್ವಲ್ಪ ರೋಗ ಹತ್ತಿ ಹೋಯ್ತ್ರಿ, ಅದು ಹೋಗೋಣ. ಇದೊಂದು ಮತ್ತೆ ಹೊಸ ತಯಾರು ಮಾಡ್ರಿ. ರೈತರು ಹೆಂಗೈತಂದ್ರೆ ರೀ, ಬೆಳೆ ಬೆಳ್ಸೋದಂದ್ರೆ ಬೆಳ್ಸೋದಾರ, ರೇಟ್ ಬರಲಿ ಬಿಡ್ಲಿ. ಟೊಮೆಟೊಗೆ ನೋಡ್ರಲ್ಲ, ಈಗ ರೇಟ್ ಐತ್ರಿ, ಖರೆ ಯಾವಾಗ ರೇಟ್ ಬೀಳ್ತೈತಿ ಗೊತ್ತಾಗಲ್ರಿ. ಮತ್ತು ಜಾಸ್ತಿ ರೇಟ್ ಬಿ ಸಿಗಲ್ರಿ ಟೊಮೆಟೊಗೆ. ಆದರೂ ನಮ್ಮ ದಾದಾ ಬಿಡಲ್ರಿ, ಬೆಳ್ಸೋದಂದ್ರೆ ಬೆಳ್ಸೋದ. ಇವಾಗ ಇಲ್ಲಿ ಟೊಮೆಟೊ ನೋಡಿದ್ರೆ ಅದು ಏನ್ರಲ್ಲ ಸ್ವಲ್ಪ ಏನೋ ರೋಗ ಐತದ ಗಿಡಕ್ಕೆ ರೀ, ಅವ ಥರ ಇಟ್ಟ ಹೊಂಡಿತಾವ್ರಿ. ಕರೆ ಕೇಳ್ರೆ ಎಟ್ಟು ಹೇಳ್ರಿ, ಒಂದು ಕಮ್ಮಿ ಕಮ್ಮಿ ಅಂದ್ರೆ ಒಂದು 30-40 ಟ್ರೇ ಹೊಂಟ್ಬೇಕ್ರಿ. ಆ ಥರ ಆಗಿಲ್ಕ ಒಂದು 3-4 ಟ್ರೇ ಹೊಂಟ್ಕೋತಾವ್ರಿ. ರೈತರು ಭಾಳ ಕಡಿಮೆ ಮಾಡ್ರಿ. ಮನೆಲ್ದ ಮಾಡಿದಲ್ದ ಕಸಕ್ಕೆ ಔಷಧಿ ಹೊಡಿತಿದ್ರಲ್ಲ, ಇಲ್ಲಿದ್ರ ಈಗ ಮಳೆಯಲ್ಲಿ ಹಾಕಿದ್ರಲ್ಲ ಅಣ್ಣ ಕತಾವ್ ಇದ್ದಿತ್ರಿ, ಮಳೆಗಾಲ ಡೋಸ್, ಮಳೆಗಾಲ ಸಲುವಾಗಿ ರೀ ಇದು ಕತಾವ್ ಇದೆ. ಈಗ ತಂದ್ರಿ ಇದೇ ಎಷ್ಟು ಚೀಲ ತಂದ್ರಿ ಅಣ್ಣ ಕಥ ರೀ? 40 ಚೀಲ ತಂದ್ರಿ. 40 ಚೀಲ ಕಥ ಇಲ್ಲದ್ರೆ ಇಲ್ಲಿ ಹೋಗಿ ಐತಿ ನೋಡ್ರಿ. ಏನು ಕಬ್ಬಿದ್ರಲ್ಲ ಈ ಕಬ್ಬಿಗೆ ರೀ. ಇವಾಗ ಇಲ್ಲದ್ರೆ ಕಥ ಏನು ಇಳ್ಸೈತೆ ನೋಡ್ರಿ, ಎಲ್ಲ ಕಥ ಎಲ್ಲ ಇಳ್ಸಿದ್ರಿ. ಇದು ಪಂಪದ ಔಷಧಿ ಹೊಡಿತೈತ್ರಿ ಈಗ. ಆದ್ರ ಈಗೇನು ಹೊಡೆಯೋದು ಬೇಡ್ರಿ, ಅದಕ್ಕೆ ಉಳ್ದತ್ರಲ್ಲೇ ಪಪ್ಪ ತೊಗೊಂಬಂದ್ರಿ ಹೊರಟಂತ ಔಷಧಿ. ಆದ್ರೆ ಈಗ ಹೊಡೆಯೋದು ಬೇಡ್ರಿ, ಈಗ ಇಳ್ಸೋತನ ಇಟ್ಕೆಟ್ಟಾಯ್ತು. ಇನ್ನು ಇಂಥ ಬಿಸ್ಲಾಗ ಔಷಧಿ ಹೊಡೆದೈತ್ರ. ಮತ್ತು ನೆಲ ಬೇರೆ ಹಸಿ ಐತ್ರಿ, ಕಾಲು ಹಿಡಿತಾವು ಪಂಪ್ ಹಾಕೊಂಡು ಔಷಧಿ ಹೊಡಿಕೈತಂದ್ರೆ. ನೋಡಿಲ್ರಿ, ನೀರು ನೀದರಿ ಪೂರ. ಬಾ ಎಲ್ಲಾರ್ದು ಬರ್ಗಿದ್ರಿ, ಎಲ್ಲಾರ್ದು ಬರ್ಗಿದ್ರಿ. ಇವಾಗ ಇಲ್ತತ್ರ ರೀ ಅದು ಕಾಯಿಪಲ್ಲೆ ದಿವಸಕ್ಕೂ ಎಲ್ಲ ಮುಗೀತ್ರಿ. ಈ ಕಥನೂ ಎಲ್ಲ ಇಳ್ಸಿದ್ವು, ಇನ್ನು ಮನೆಗೆ ಹೋಗ್ರಿ ಅಂತ. ಆಡ್ಮರಿಗಳಿಗೆ ಸ್ವಲ್ಪ ಆರಾಮ್ ತಪ್ಪಿದ್ರಿ, ಅದಕ್ಕೆ ಪಾಪ ಔಷಧಿ ತೊಗೊಂಬಂದಾರ್ರಿ. ಔಷಧಿ ಹಾಕೊಂಡ್ರಿ ಅವಕ್ಕೆ. ಈಗ ಇದಕ್ಕೆ ಹಾಕಿದ್ರಿ, ಇನ್ನು ಇದಕ್ಕೆ ಹಾಕೊಂಡ್ರಿ. ಇವಾಗಿಲ್ದ ಊಟ ಎಲ್ಲ ಆಯ್ತು ರೀ. ಮತ್ತು ನಿಮ್ಗೊಂದು ವಿಷಯ ಹೇಳಿಲ್ರಿ, ಏನಂದ್ರೆ ನಮ್ಮವ್ರೊಬ್ಬರು ದಾದಾ ಇದಾರೆ ರೀ. ಇನ್ನ ತಗನ ಅವ್ರನ್ನ ವಿಡಿಯೋದಾಗ ತೋರಿಸಿಲ್ಲ, ಅಂದ್ರೆ ನಂಗೆ ಗೊತ್ತಿದಾರ ಒಬ್ರು ದಾದಾ. ಅವ್ರ ಟೊಮೆಟೊ ಬೆಳಿತಾರೆ ರೀ, ಖಾಯಂ ಟೊಮೆಟೊ ವೆಜಿಟೇಬಲ್ಸ್ ಹೆಚ್ಚು ಬೆಳಿತಾರೆ ರೀ ಹೊಲ್ದಾಗ. ಹೆಚ್ಚಂದ್ರೆ ಖಾಯಂ ಅದನ್ನ ಬೆಳಿತಾರೆ ರೀ ವೆಜಿಟೇಬಲ್ಸ. 2 ಎಕರೆ ಹೊಲ ಐತ್ರಿ, ಹತ್ರ ಅದ ಬೆಳಿತಾರೆ ರೀ. ಅವ್ರದ್ರ ಇವಾಗ ಒಮ್ಮೆ ಟೊಮೆಟೊದ ರೇಟ್ ಇಲ್ಕ 200 ರೂಪಾಯಿ ಆಗಿತ್ತರ್ಲೆ. 200 ರೂಪಾಯಿ, 200 ರೂಪಾಯಿ ಅಲ್ರಿ ಅವಾಗಲ್ರಿ, 100 ರೂಪಾಯಿ ಒಮ್ಮೆ ಆಗೈತೆ ನೋಡ್ರಿ. ಅವಾಗ ಇಲ್ದಿದ್ರೆ 30 ಗುಂಟೆ ಟೊಮೆಟೊದಾಗ 16 ಲಕ್ಷ ರೂಪಾಯಿ ರೊಕ್ಕ ಮಾಡಿ. ರೈತರ ಜೀವನ ಭಾಳ ಮಸ್ತ್ ಐತೆ, ಭಾಳ ಮಸ್ತ್ ಅಂದ್ರೆ ಭಾಳ ಭಾರಿ ಕರೆ ರೀ. ರೇಟ್ ಸಿಗ್ಬೇಕಟ್ಟ ರೀ. ಇವಾಗ ನೋಡ್ರಿ, ಆ ಬೆಳಿಗ್ಗೆ 100 ರೂಪಾಯಿ ಸಿಕ್ತ್ರಿ, 100 ರೂಪಾಯಿ ಕೆಜಿ ಹೊಂಟಿತ್ರಿ ಅಲ್ಲಿ ಟೊಮೆಟೊ. ಅವಾಗ ಇಲ್ದಿದ್ರೆ 16 ಲಕ್ಷ ರೂಪಾಯಿ ರೊಕ್ಕ ಮಾಡ್ಕೊಂಡಿರಿ ಅಣ್ಣ. ಅದೇ 30 ಗುಂಟೆ ನಾನು ಐತ್ರಿ ಒಟ್ಟು ಅರ್ಧ ಗುಂಟೆ, ಅರ್ಧ ಎಕರೆ ಏನು 40 ಗುಂಟೆ ಇಷ್ಟ ಐತ್ರಿ ಹೊಲ. ಅಷ್ಟತ್ರ ಅಷ್ಟು ರೊಕ್ಕ ಆಗಿದ್ರಿ ದಾದಾ. ಇವಾಗ ಇಲ್ದಿದ್ರೆ ಒಬ್ಬರು ದಾದಾ ನಾನು ಭೇಟಿಯಾಕ ಬಸ್ ಸ್ಟ್ಯಾಂಡ್ದಾಗ ಬಂದಿರ್ತಾರೆ. ಅವ್ರು ನಂಗೆ ಇನ್ಸ್ಟಾಗ್ರಾಮ್ ಮೆಸೇಜ್ ಮಾಡಿರಿ. ಸೊ ಅವ್ರನ್ನ ಭೇಟಿಯಾಗಿ ನಂದಿಕುಳಿಗೆ ಹೊಂಟತ್ರಿ. ನಂದಿಕುಳಿಗೆ ಬನಕ್ಕೆ ಹೋಗೋಣ ಏನ್ರಲ್ಲೇ, ಅದನ್ನ ಇವತ್ತು ತೋರ್ಸೇನತ್ರಿ. ಅದು ಶಿವನಲಿಂಗ ಎಲ್ಲ ಇದಾವ್ರಲ್ಲ ಗುಹೆದಾಗ ಶಿವಲಿಂಗ, ಅದೆಲ್ಲ ನೋಡೋಣ. ಇವು ಬಚ್ಚ ಪಾಟಿ ನಮ್ಮ ವಿಡಿಯೋ ನೋಡ್ತಾರೆ ನೋಡ್ರಿ. ಮತ್ತೆ ಅಲ್ಲಿ ಪಾರಿವಾಳ ತೊಗೊಂಡಿಲ್ಲ ಕೈಯಾಗ ಸಾಕ್ತಿರೊಂದು
ಹಾ, ಬರತವ. ಹಾ, ಅಲ್ಲೊಂದ್ ಐತ್ ನೋಡೋಣ.
ಮ್ಯಾಗ ಟಾರ್ಮ ಗುತ್ತದ ಸಣ್ಣಗಿರ್ತ ಪಾರಿವಾಳ ಸಾಕ್ತಿದ್ದಿ. ಕ್ಯಾನ ಕೈ ಹಿಡಿದ್ರು ದೊಡ್ಡ ಬರ್ತೈತಿ
ಇಲ್ಲ.
ಭಾರಿ ಇದ್ಲೆ. ಇವಾಗ ಇಲ್ದದ್ರ ನಂದಿಗುಳಿ ಬನಕ್ ಬಂದ್ರಿ. ಈಗ ಏನ್ ನೋಡ್ತಿರ್ಲ, ಇದರಿ ನಂದಿಗುಳಿ ಬನ. ನಾ ಇಲ್ಲದ್ರ ಸಣ್ಣಾಗಿರ್ತಾ ಇದ್ದೇನ್ರಿ, ಅಟ್ ಒಂದು ಏಳೆಂಟು ಐದಾರು ಏಳೆಂಟು ವರ್ಷ ಇದ್ದಿರ್ಬೇಕ್ರಿ. ಅವಾಗ ಇಲ್ದಿದ್ರ ನಮ್ಮ ಮಮ್ಮಿಗಳ ಜೊತೆಯಲ್ಲಿ ಜಾತ್ರೆಗೆ ಬರ್ತೇನೆ ನಾ ರೀ. ನಾ ಸಣ್ಣ ಇರ್ತಾ ಮಮ್ಮಿ ಪಪ್ಪನ ಕೂಡ ಬರ್ತೇನ್ರಲ್ಲ. ಅವಾಗ ಇಲ್ದಿದ್ರ ಇಲ್ಲ ನೀವು ಗಿಡ್ಕೊಂಡು ನೋಡ್ಕಿರ್ಲ, ಇಲ್ಲಿ ಐತ ನಡಿತೈತ್ರಿ. ಅದು ಮೋತಿಗೆಲ್ಲ ಐತನ್ ಚುಚ್ಕೊಳ್ತೀರಿ. ಅದು ಕೆಬ್ಬಿಂದು ಚಳಿಗಳು ಇರ್ತಾವ ನೋಡ್ರಿ. ಚಳಿಗಳಿದ್ರ ಹಿಂಗೆ ಮೋತಿಗೆ, ಕೈಗೆ, ನಾಲಿಗೆಲ್ಲ ಚುಚ್ಕೊತೀರಿ. ಅದು ಜಾತ್ರೆ ದಿವಸ ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ಇರ್ತೈತಿ ಅದು ನೋಡಾಕ ರೀ. ಪಚ್ಚಿಂಗ್ ಕ್ರೇಜಿಯಸ್ಟ್ ಮೂಮೆಂಟ್ ಹಂಗೆ ಇರ್ತಿ, ಫುಲ್ ಕ್ರೇಜ್ ಇರ್ತೀರಿ ಅದು ನೋಡಾಕ. ಮೊದಲು ಬರ್ತೇನೆ ನಾ ರೀ. ಇವಾಗ ಇಲ್ತದ್ರಿ ಇದು ಗುಡಿ ಐತ್ರಿ. ಗುಡಿ ಭಾಳ ಭಾರಿ ಅನ್ಸತೈತ್ರಿ. ಒಂದು ಓಲ್ಡ್ ವೈಬ್ ಬರತ್ತೇನ್ರಿ. ಮಮ್ಮಿ ಗುಡಿ ಎಲ್ಲ ನಾ ತಿರ್ಗ್ಯಾಡಕ್ಕೆ ಮೊದಲು ಬರ್ತೇನೆ ರೀ. ನಂದಿ ಗುಡಿಯಿಂದ ಬರ್ಕದಿತ್ತು ರೀ. ಫುಲ್ ಜೋರ್ಲೆ ಮಳಿ ಚಾಲೂ ಆಯ್ತು. ಹಂಗ ಗಾಡಿ ಒಳಗೆ ಏನ್ರಿ ನೋಡ್ಲೆ, ಪೂರಾ ಹಂಗೆ ಪೂರಾ ತೋದ್ರಡ್ರಿ ಪ್ಯಾಂಡಿ ಬರಟ್ ಜೋರ್ಲೆ ಮಳಿ ಬರಕೈತ ನಡುವ್ರಿ. ಮತ್ತೊಂದ್ ಕಡೆ ಅಂಗಡಿ ಅಂದ ಕ್ಯಾರಿ ಬ್ಯಾಗ್ ತೊಗೊಂಡ್ರಿ. ಕ್ಯಾರಿ ಬ್ಯಾಗ್ದಾಗ ಮೊಬೈಲ ಮತ್ತು ಕ್ಯಾಮ್ರಾ ಇಟ್ಟ ತೊಗೊಂಡು ಏನು ಫುಲ್ ಚೋರಿ ಐತ್ರಿ. ಬರ್ತಾ ಇಲ್ದ ನೋಡ್ರಿ. ನಡುವೆ ಇಲ್ಲದ್ರ ಅದ ಕಬ್ಬಿನ ತರೋಲ್ಲ ತಯಾರು ಮಾಡ್ತಾರ ನೋಡ್ರಿ. ಅಲ್ಲೆಲ್ಲ ಹಿಂಗೆ ಪೂರಾ ನೀರು ನಿಂತೈತ್ರಿ. ಯಾರು ಗುಡ್ಗಾಲ ಬರೋರ್ ನೀರು ನಿಂತಿದ್ರಿ, ಹಂಗೆ ಅಷ್ಟು ಮಳಿ ಐತಿ.
ನೋಡ್ರಲೆ, ಪೂರ ಎಲ್ಲ ಮಾಡಲ್ಲ ಫುಲ್ ಬ್ಲ್ಯಾಕ್ ಆಗೈತ್ರಿ. ಲವ್ಕರಸ್ಕು ಮೈ ನಿಲ್ಲಲ್ಲ. ಇವ್ರು ಬೈದಾರ ನೋಡಿಲ್. ಅರುವ ಹಾಯ್ ಬಿಡ. ಇನ್ನು ಅರಬಗಳು ಚೇಂಜ್ ಮಾಡ್ತಾರಂತಾರೆ. ಅದಾದ್ಕೂಲೆ ವಾಯ್ಸ್ ರೆಕಾರ್ಡ್ ಮಾಡೋ ಅಂದನ್ರಿ. ವಾಯ್ಸ್ನ ಅದು ಇವತ್ತು ಏನೇನು ಮಾಡಿದ ಬರ್ಕೋಬೇಕಿಲ್ಲ, ಬರ್ಕೊಂಡು ವಾಯ್ಸ್ ರೆಕಾರ್ಡ್ ಮಾಡ್ಬೇಕ್ರಿ. ಅದ್ರ ಸಲುವಾಗಿ ಬೈನ್ರಿ ಜಲ್ದಿ, ಯಾಕಂದ್ರೆ ಮತ್ತೆ ಲೇಟ್ ಮಾಡಿ ಬತ್ತಂದ್ರೆ ವಾಯ್ಸ್ ರೆಕಾರ್ಡ್ ಮಾಡೋದು ಲೇಟ್ ಆತಿ, ಎಡಿಟಿಂಗ್ ಲೇಟ್ ಆತೈತಿ. ಅದ್ರ ಸಲುವಾಗಿ ಎಲ್ಲ ಆನ್ ಬ್ಯಾಗ್ ದಿವಸ ಡೈಲಿ ವಿಡಿಯೋ ಬರ್ಕೋಬೇಕು. ಇಲ್ಲ ಇದ್ರಾಗಿ ಸ್ಕ್ರಿಪ್ಟ್ ಎಲ್ಲ ಬರೋದ ವಾಯ್ಸ್ ರೆಕಾರ್ಡ್ ಮಾಡ್ರಿ ಅಂತ ಮನೆ ಹೋಗೋಣ. ಹಾಂ, ನಡಗ್ ಬಿಡ್ಕೈತಿ. ಇವತ್ತಿನ ಬ್ಲಾಗ್ ಇಲ್ದಿದ್ರೆ ಇಲ್ಲೇ ಎಂಡ್ ಮಾಡ್ತೇನೆ ರೀ. ಬ್ಲಾಗ್ ಚಾನಲ್ಸ್ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ಸಿಗೋಣ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.